ಏ ನಮ್ಮ ನಾ ಇಲ್ಲ, ನಾಳೆ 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 ಮಾತಾಡ್ತೀನಿ.
ಮತ್ತೊಮ್ಮೆ ಬಿಜೆಪಿ ಬಂದಿರುವಂತದ್ದು ಸರ್.
ನಾ ದೇಶ ಬಗ್ಗೆ ಮಾತಾಡೋದಿಲ್ಲ, ಬೆಳಗಾವಿ ಬಗ್ಗೆ ಹೇಳ್ತು. ಇದು ಭಾರತೀಯ ಜನತಾ ಪಾರ್ಟಿ
ಆರಾಮ್ ಸರಿ, ಆರಾಮ್ ಸರಿ, ಆರಾಮ್ ಸರಿ, ಆರಾಮ್.
ಬೆಳಗಾವಿ ಲೋಕಸಭೆ ಸ್ವಲ್ಪ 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 ಬರ್ರಿ ಬರ್ರಿ. ಬೆಳಗಾವಿ ಲೋಕಸಭೆ ಸ್ವಲ್ಪ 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 ಸಮಾಧಾನ ಆಯ್ತಲ್ಲ. ಸಮ್ ಜಗಳ ನೀವು ಜಗಳ ಬೇಡ್ರಿ ಮಾರ್ರೆ, ಆಯ್ತಲ್ಲ.
ಏ ತಡಿ, ಅವ್ರು ಸರ್ ಮಾತಾಡ.
ಬೆಳಗಾವಿ ಲೋಕಸಭೆ ಕಟ್ಟ ಕಡೆ ಕಾರ್ಯಕರ್ತ ಗೆಲ್ಲುವುದು. ಈ ಗೆಲುವು ದುಡ್ಡು ಮತ್ತು ಸೊಕ್ಕಿನ ವಿರುದ್ಧ ಹೋರಾಟಿತ್ತು. ಒಬ್ಬ ಸಂಭಾವಿತ ವ್ಯಕ್ತಿ ಅನ್ಯಾಯ ಅಂತ ವ್ಯಕ್ತಿಗೆ ಟಿಕೆಟ್ ಕೊಟ್ಟ ನಂತರ ಬಿ ಜೆ ಪಿಯವರು ಎಲ್ಲ ಸಾಮಾನ್ಯ ಕಾರ್ಯಕರ್ತರ ಸಹಿತ ತಮ್ಮ ಸ್ವಂತ ದುಡ್ಡಿನಿಂದ ಸ್ವಂತ ಮನೆಯಿಂದ ಊಟ ಮಾಡಿ ಕೆಲಸ ಮಾಡಿ ದುಡ್ಡಿಗೆ ಅಹಂಕಾರ ಮಾಡಿದಂಥ ಕ್ಯಾಂಡಿಡೇಟ್ಗೆ ಸೋಲಿಸ್ಯಾರ. ಇದು ಭಾರತೀಯ ಜನತಾ ಪಾರ್ಟಿ ಸಾಮಾನ್ಯ ಕಾರ್ಯಕರ್ತ ಗೆಲುವು ಮತ್ತು ರಾಜ್ಯದ ಮತ್ತು ಏನದ ಮ ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತರ ಶಾಪದಿಂದ ಸೋಲು. ಅಂಗನವಾಡಿ ಕಾರ್ಯಕರ್ತ ಪ್ರತಿಯೊಬ್ಬರಿಂದ ಒಂದು ಲಕ್ಷ ಎರಡು ಲಕ್ಷ ವಸೂಲು ಮಾಡಿದಂಥ ಒಂದು ಅವರ ಶಾಪದಿಂದ ಇವತ್ತು ಸೋಲಾಗೈತಿ. ಮತ್ತು ಬೆಂಗಳೂರಿನ ಮಹಾನಾಯಕನ ದುರಹಂಕಾರದಿಂದ ಸೋಲಾಗೈತಿ. ಏ ನಮ್ಮ ನಾ ಇಲ್ಲ, ನಾಳೆ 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 ಮಾತಾಡ್ತೀನಿ. ನಾಳೆ ಮಾತಾಡ್ತೀನಿ.
ಸರ್, ದೇಶದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಬಿಜೆಪಿ ಬಂದಿರುವಂತದ್ದು ಸರ್.
ನಾ ದೇಶ ಬಗ್ಗೆ ಮಾತಾಡೋದಿಲ್ಲ, ಬೆಳಗಾವಿ ಬಗ್ಗೆ ಹೇಳ್ತು. ಇದು ಭಾರತೀಯ ಜನತಾ ಪಾರ್ಟಿ
ಆರಾಮ್ ಸರಿ, ಆರಾಮ್ ಸರಿ, ಆರಾಮ್ ಸರಿ, ಆರಾಮ್.
ಬೆಳಗಾವಿ ಲೋಕಸಭೆ ಸ್ವಲ್ಪ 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 ಬರ್ರಿ ಬರ್ರಿ. ಬೆಳಗಾವಿ ಲೋಕಸಭೆ ಸ್ವಲ್ಪ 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 ಸಮಾಧಾನ ಆಯ್ತಲ್ಲ. ಸಮ್ ಜಗಳ ನೀವು ಜಗಳ ಬೇಡ್ರಿ ಮಾರ್ರೆ, ಆಯ್ತಲ್ಲ.
ಏ ತಡಿ, ಅವ್ರು ಸರ್ ಮಾತಾಡ.
ಬೆಳಗಾವಿ ಲೋಕಸಭೆ ಕಟ್ಟ ಕಡೆ ಕಾರ್ಯಕರ್ತ ಗೆಲ್ಲುವುದು. ಈ ಗೆಲುವು ದುಡ್ಡು ಮತ್ತು ಸೊಕ್ಕಿನ ವಿರುದ್ಧ ಹೋರಾಟಿತ್ತು. ಒಬ್ಬ ಸಂಭಾವಿತ ವ್ಯಕ್ತಿ ಅನ್ಯಾಯ ಅಂತ ವ್ಯಕ್ತಿಗೆ ಟಿಕೆಟ್ ಕೊಟ್ಟ ನಂತರ ಬಿ ಜೆ ಪಿಯವರು ಎಲ್ಲ ಸಾಮಾನ್ಯ ಕಾರ್ಯಕರ್ತರ ಸಹಿತ ತಮ್ಮ ಸ್ವಂತ ದುಡ್ಡಿನಿಂದ ಸ್ವಂತ ಮನೆಯಿಂದ ಊಟ ಮಾಡಿ ಕೆಲಸ ಮಾಡಿ ದುಡ್ಡಿಗೆ ಅಹಂಕಾರ ಮಾಡಿದಂಥ ಕ್ಯಾಂಡಿಡೇಟ್ಗೆ ಸೋಲಿಸ್ಯಾರ. ಇದು ಭಾರತೀಯ ಜನತಾ ಪಾರ್ಟಿ ಸಾಮಾನ್ಯ ಕಾರ್ಯಕರ್ತ ಗೆಲುವು ಮತ್ತು ರಾಜ್ಯದ ಮತ್ತು ಏನದ ಮ ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತರ ಶಾಪದಿಂದ ಸೋಲು. ಅಂಗನವಾಡಿ ಕಾರ್ಯಕರ್ತ ಪ್ರತಿಯೊಬ್ಬರಿಂದ ಒಂದು ಲಕ್ಷ ಎರಡು ಲಕ್ಷ ವಸೂಲು ಮಾಡಿದಂಥ ಒಂದು ಅವರ ಶಾಪದಿಂದ ಇವತ್ತು ಸೋಲಾಗೈತಿ. ಮತ್ತು ಬೆಂಗಳೂರಿನ ಮಹಾನಾಯಕನ ದುರಹಂಕಾರದಿಂದ.